Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಇದ್ದವನು ಭೂಮಿಗೆ, ಭೂಮಿ ನೀನು ಆ ವಂಶಿ ಹತ್ರ ತುಂಬಾ ಜಾಸ್ತಿಯಾಗಿ ಮಾತಾಡ್ತಾ ಇದೀಯ, ಅವನು ಕೂಡ ಅಷ್ಟೇ ಮಾತಾಡ್ತಾ ಇದ್ದಾನೆ, ನೀನು ಇವತ್ತಿಂದ ಅವನನ್ನ ಬ್ರದರ್ ಅಂತ ಕರಿಬೇಕು, ಅವನಿಗೆ ನೀನು ರಾಖಿನ ಕಟ್ಟಬೇಕು ಅಂತ ಹೇಳಿ ಈ ಕಡೆ ಭೂಮಿಗೆ ಅಜಿತ್ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯ ಇದ್ದವನು ಫುಲ್ ಶಾಕ್ ಆಗ್ತಾನೆ. ಅಯ್ಯೋ ಅಜಿತ್ ಏನಿದು ಈ ಥರ ಮಾತಾಡ್ತಾ ಇದ್ದಾನಲ್ಲ, ಭೂಮಿ ಮೇಲೆ ತುಂಬಾ ಪ್ರೀತಿ ಇದೆ, ಹಾಗಾಗಿ ಅಜಿತ್ ಈ ಥರ ಮಾತಾಡ್ತಾ ಇದ್ದಾನೆ, ಇಲ್ಲಾಂದರೆ ಅವನು ಈ ರೀತಿ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ, ಆದರೆ ಬಾಯ್ಬಿಟ್ಟು ಅವನು ಹೇಳ್ತಾನೆ ಇಲ್ಲ ಅಂತ ಹೇಳಿ ಈ ಕಡೆ ಸತ್ಯ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ಹೇಳ್ದಾಗೆ ಆಗೋಲ್ಲ, ಯಾಕಂದರೆ ನನಗೆ ವಂಶಿಯವ್ರ ಮೇಲೆ ಆ ಥರ ಭಾವನೆ ಇಲ್ಲ, ನೀವು ಹೇಳ್ದಂಗೆ ನಾನು ರಾಖಿನ ಕಟ್ಟೋದಕ್ಕೆ ಆಗಲ್ಲ ಸಾಹೇಬ್ರೆ, ನೀವು ಏನು ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಅರ್ಥ ಆಗ್ತಿದೆಯಾ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ ಹತ್ರ ಹೇಳ್ತಾಳೆ. ಇನ್ನೊಂದು ಕಡೆ ವಂಶಿ ಹಾಗೆ ನಚ್ಚಿ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ನಚ್ಚಿ ಇದ್ದವನು, ವಂಶಿಯವರೇ ನೀವು ಇವತ್ತಿಂದ ಭೂಮಿ ಅದಕ್ಕೆನ ಸಿಸ್ಟರ್ ಅಂತ ಅಂದ್ಕೊಳ್ಳಿ, ಯಾಕಂದರೆ ನಿಮ್ಮ ತಂಗಿ ಥರ ಅಂತಲೇ ಅಂದ್ಕೊಳ್ಳಿ ಅಂದಾಗ, ಓ ಏನಿದು ನೀನು ಈ ರೀತಿ ಮಾತಾಡ್ತಾ ಇದೆಯಲ್ಲ, ಯಾಕೆ ಭೂಮಿನ ನಾನು ಬೇರೆ ರೀತಿ ಮಾತಾಡಿಸ್ತಾ ಇದ್ದೀನಿ ಅಂತ ನಿನಗೂ ಕೂಡ ಅನುಮಾನನ ಅಂತ ಹೇಳಿದಾಗ, ಅಯ್ಯೋ ಬ್ರೋ ನಾನೆಲ್ಲಿ ಆ ಥರ ಹೇಳಿದೆ, ನೀವು ಭೂಮಿ ಅದಕ್ಕೆನ ತಂಗಿ ಅಂತ ಅಂದ್ಕೊಂಡ್ರೆ ನೀವು ಅವರಿಗೆ ಬ್ರದರ್ ಥರ ಹಾಕ್ತೀರ, ಹಾಗಾಗಿ ನೀವು ಈ ಮನೆ ಮಗ ಅಂತ ಬಂದಿದ್ದೀರ, ನಾನು ಒಂದು ಮಾತು ಹೇಳಬೇಕು ಅನ್ನಿಸ್ತು ಹೇಳ್ದೆ ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ. ಇನ್ನೊಂದು ಕಡೆ ಈ ಕಡೆ ವಂಶಿ ಇದ್ದವನು, ನೀನು ಹೇಳಿದ್ದು ನಿಜ, ಆದರೆ ನನಗೆ ಯಾವುದೇ ಥರ ಭೂಮಿ ಮೇಲೆ ಆ ಥರ ಭಾವನೆ ಇಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾನೆ ನಚ್ಚಿಗೆ ವಂಶಿ ಇದ್ದವನು. ಇನ್ನೊಂದು ಕಡೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ಯಾಕೋ ತುಂಬಾ ಮಾತಾಡ್ತಾ ಇದ್ದೀರಾ, ನಾನು ಆ ವಂಶಿ ಜೊತೆ ಅಷ್ಟು ಕ್ಲೋಸ್ ಆಗಿರೋದನ್ನು ನೋಡಿ ನಿಮಗೆ ಸಹಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ನೀವು ಯಾವಾಗ ನೋಡಿದರೂ ತುಂಬಾ ರೇಗ್ತಾ ಇದ್ದೀರಾ, ಏನಕ್ಕೆ ಆ ರೀತಿ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಸ್ವಲ್ಪನೂ ಕೂಡ ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ತುಂಬಾ ಜೋರು ಮಾಡ್ತಾಳೆ. ಇನ್ನೊಂದು ಕಡೆ ಸತ್ಯ ಇದ್ದನು, ಓ ಭೂಮಿ ಅಜಿತ್ ಇಬ್ಬರು ಕೂಡ ಈ ರೀತಿ ಜಗಳ ಆಡ್ತಾಯಿದ್ರೆ ನನಗೆ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ, ತುಂಬಾ ನನಗೆ ಬೇಜಾರಾಗುತ್ತೆ ಅಂದಾಗ, ಅಯ್ಯೋ ಸತ್ಯಣ್ಣ ಇದಕ್ಕೆಲ್ಲ ಕಾರಣನೇ ನೀವು, ಸುಮ್ಮನೆ ಇರಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ಗೆ, ಸಾಹೇಬ್ರೆ ನೀವು ಹೇಳಿದ್ದನ್ನು ಒಪ್ಕೊಳ್ತೀನಿ, ಆದರೆ ನೀವು ಈ ರೀತಿ ರಾಖಿ ಕಟ್ಟಿ ಅಂತ ಹೇಳಿದ್ದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಹಾಗೆ ಇಬ್ಬರು ಕೂಡ ಸತ್ಯಣ್ಣ ಹೇಳಿದ ಮಾತನ್ನ ಕೇಳಿ ಮನೆಗೆ ಬೈಕಲ್ಲಿ ಬರ್ತಾ ಇರ್ತಾರೆ. ಬರಬೇಕಾದ್ರೆ ಈ ಭೂಮಿ ಇದ್ದವಳು, ವಂಶಿಯವರೇ ನಿಮ್ಮ ಹತ್ರ ನಾನು ಒಂದು ಮಾತನ್ನ ಮಾತಾಡಬೇಕು ಅಂದಾಗ, ಹೇಳಿ ಭೂಮಿ ಅಂತ ಹೇಳಿ ಈ ಕಡೆ ವಂಶಿ ಕೇಳ್ತಾನೆ. ಅದು ನಾನು ನಿಮ್ಮ ಬೈಕಲ್ಲಿ ಬರೋದಕ್ಕೆ ನನಗೆ ಮನಸ್ಸೊಪ್ತಾ ಇಲ್ಲ, ಯಾಕಂದರೆ ನಮ್ಮ ಸಾಹೇಬ್ರು ಜೊತೇಲಿ ಮಾತ್ರ ನಾನು ಬೈಕಲ್ಲಿ ಕೂರೋದಕ್ಕೆ ಸಾಧ್ಯ ಅಂತ ಹೇಳಿದಾಗ, ಯಾಕೆ ಭೂಮಿಯವರೇ ಈ ರೀತಿ ಮಾತಾಡ್ತಾ ಇದ್ದೀರಾ, ಇದು ಎಲ್ಲ ನೀವು ಹೇಳ್ತಾ ಇರೋದು ಅಥವಾ ನಿಮ್ಮ ಸಾಹೇಬ್ರು ಹೇಳ್ತಾ ಇರೋದು ಅಂತ ಹೇಳಿದಾಗ ಭೂಮಿ ಇದ್ದವಳು, ಅಯ್ಯೋ ಏನು ಮಾತಾಡ್ತಾ ಇದ್ದೀರಾ, ನಾನೇ ಹೇಳಿದ್ದು ಈ ಮಾತನ್ನ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹಾಗಿದ್ರೆ ಲೈಫ್ ಲಾಂಗ್ ನೀವಿಬ್ಬರು ಗಂಡ ಹೆಂಡತಿ ಆಗ್ತೀರಾ ಅಂತ ಹೇಳಿ ಈ ಕಡೆ ವಂಶಿ ಕೇಳಿದ ತಕ್ಷಣವೇ ಭೂಮಿಗೆ ಫುಲ್ ಶಾಕ್ ಆಗುತ್ತೆ. ಏನಿದು, ಈ ವಂಶಿ ಅವರು ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆ ಆಗಿರೋದು ಇವರಿಗೆ ಗೊತ್ತಿದೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರಲ್ಲ, ಇದೆಲ್ಲ ಹೇಗೆ ಸಾಧ್ಯ, ಇವರಿಗೆ ಆಲ್ಮೋಸ್ಟ್ ಈ ವಿಷಯ ಗೊತ್ತಿರ್ಬೋದಾ ಅಂತ ಹೇಳಿ ಈ ಕಡೆ ಭೂಮಿ ಅಂದ್ಕೊಳ್ತಾ ಇರ್ತಾಳೆ. ಈ ಕಡೆ ವಂಶಿ ಇದ್ದವನು, ಅಯ್ಯೋ ಭೂಮಿಯವರೇ ನಾನು ಸುಮ್ಮನೆ ಕೇಳಿದೆ, ನೀವು ಸಾಹೇಬ್ರ ಮೇಲೆ ಇಷ್ಟೊಂದು ಗೌರವ ಪ್ರೀತಿ ತೋರಿಸ್ತಾ ಇರೋದನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ, ಹಾಗಾಗಿ ನಾನು ಈ ಥರ ಕೇಳೋದು ಅಷ್ಟೇ, ನೀವು ಬೇಜಾರು ಮಾಡ್ಕೋಬೇಡಿ. ಆದರೆ ನಿಮ್ಮ ಬಗ್ಗೆ ನನಗೆ ಯಾವುದೇ ಥರ ಆ ಥರ ಫೀಲಿಂಗ್ ಇಲ್ಲ, ನೀವು ಕೂಡ ನನಗೆ ತುಂಬಾ ಬೆಸ್ಟ್ ಫ್ರೆಂಡ್ ಅಷ್ಟೇ ಅಂತ ಹೇಳಿ ಈ ಕಡೆ ವಂಶಿ ಹೇಳ್ತಾನೆ. ಆದರೆ ಫ್ರೆಂಡ್ಗೂ ಕೂಡ ಅನುಮತಿ ಕೊಡ್ತೀರೋ ಇಲ್ವಾ ಅಂದಾಗ ಭೂಮಿ ಇದ್ದವಳು, ಓ ಹೌದು ನಾನು ನೀವು ಇವತ್ತಿಂದ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾಳೆ. ಸರಿ ಹಾಗಿದ್ರೆ ಮನೆಗೆ ಹೊರಡೋಣ ಅಂತ ಹೇಳಿ ಇಬ್ಬರು ಕೂಡ ಮಾತಾಡಬೇಕಾದ್ರೆ ಭೂಮಿ ಇದ್ದವಳು, ವಂಶಿಯವರೇ ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಾನು ಆಟೋದಲ್ಲಿ ಬರ್ತೀನಿ ಅಂತ ಹೇಳಿ ಈ ಕಡೆ ವಂಶಿಗೆ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ ಇದ್ದವನು ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣವೇ ಇಬ್ಬರೂ ಕೂಡ ಬೈಕಲ್ಲಿ ಬರೋದನ್ನು ನೋಡಿಬಿಟ್ಟು, ವಂಶಿಯವರೇ ನೀವು ಭೂಮಿನ ನನ್ನ ಜೊತೆ ಕಳಿಸೋದಕ್ಕೆ ಬೈಕಲ್ಲಿ ಏನೋ ಹೇಳಿದ್ರಿ, ಇವಾಗ ನೋಡಿದ್ರೆ ನೀವೇ ಬೈಕಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದ ತಕ್ಷಣವೇ, ಅಯ್ಯೋ ಸ ಅಜಿತ್ ಸಾಹೇಬ್ರೆ ಅದನ್ನು ಹೇಳಿದ್ದು ಸತ್ಯಣ್ಣ, ನೀವು ಬೈಕ್ ತೊಗೊಂಡು ಮನೆಗೆ ಹೋಗಿ, ಅಜಿತ್ ಸ್ವಲ್ಪ ಬರೋದು ಲೇಟಾಗುತ್ತೆ ಅಂತ ಹೇಳಿ ಅಂದಿದ ತಕ್ಷಣವೇ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಅಲ್ಲೇ ಸತ್ಯಣ್ಣಗೆ ಫೋನ್ ಮಾಡಿ ಬೈತಾನೆ, ಸತ್ಯಣ್ಣ ನೀವು ತುಂಬಾ ಓವರಾಗಿ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗಿರುತ್ತೆ. Thank you for watching.